ನಮಸ್ಕಾರ. ಈ ಲಕ್ಷಣ ಇರ್ತಕ್ಕಂಥ ಅಡಿಕೆಯ ಒಂದು ಹಿಂಗಾರ ಇನ್ಫ್ಲೋರೆಸೆನ್ಸ್ ಅಂತ ಏನು ಕರಿತೀವಿ, ಅದರ ಚಿತ್ರಗಳನ್ನು ಕಳಿಸಿ ಇದು ಏನು ಸಮಸ್ಯೆ ಅಂತ ಇತ್ತೀಚೆಗೆ ಇಬ್ಬರು ರೈತರು ಕೇಳಿರ್ತಾರೆ. ಒಬ್ಬರು ನಮ್ಮ ಚನ್ನಬಸು ಅಂತ ಕಚವಿಯವರು, ಇನ್ನೊಬ್ಬರು ನಮ್ಮ ಚಿಕ್ಕಬಾಸೂರು ಬ್ಯಾಡಗಿ ತಾಲೂಕಿನ ವರುಣ್ ಮಲ್ಲಿಗಾರವರು ಕೇಳಿರ್ತಾರೆ ಈ ಪ್ರಶ್ನೆಗಳನ್ನ. ಸೊ ಇದು ಅಡಿಕೆನಲ್ಲಿ ಬರ್ತಕ್ಕಂಥ ಒಂದು ಕೀಟದ ಸಮಸ್ಯೆ. ಇದಕ್ಕೆ ನಾವು ಸ್ಕೇಲ್ ಇನ್ಸೆಕ್ಟ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಕನ್ನಡದಲ್ಲಿ ಶಲ್ಕ ಕೀಟ ಅಂತ ಕರಿಬೋದು ಇದನ್ನು. ಇದು ನಾವು ಪರ್ಸಿಸ್ಟೆಂಟ್ ಪೆಸ್ಟ್ ಅಂತೀವಿ, ಅಂದರೆ ಒಂದೇ ಜಾಗಕ್ಕೆ ಅಂಟ್ಕೊಂಡು ಇದಕ್ಕೆ ಮೂಮೆಂಟ್ ಇರೋದಿಲ್ಲ, ಒಂದೇ ಕಡೆ ಹೀರ್ಕೊಂಡು ಈ ರಸ ಹೀರ್ತಕ್ಕಂತಹ ಒಂದು ಕೆಲಸವನ್ನು ಮಾಡುತ್ತೆ. ಸೊ ಈಗ ನಿರಂತರವಾಗಿ ರಸ ಹೀರೋದ್ರಿಂದ ಆ ಗೊನೆಗೆ, ಆ ಕಾಯಿಗಳಿಗೆ, ಎಲ್ಲದಕ್ಕೂ ಕೂಡ ಇದರಿಂದ ತೊಂದರೆ ಆಗುತ್ತೆ. ಇದು ತುಂಬ ಹಾನಿಕರವಲ್ಲದೆ ಇರ್ತಕ್ಕಂಥ ಕೀಟ ಆಗಿದ್ರೂ ಕೂಡ ನಾವು ನಿರ್ವಹಣೆ ಮಾಡದೇ ಇದ್ದರೆ ಈ ಕಾಯಿಗಳು ಕೊನೆಗೆ ಮಾರ್ಕೆಟಿಂಗ್ ಮಾಡುವಾಗ ಅದ್ರ ಮೇಲೆ ಸ್ವಲ್ಪ ಏನೇನೋ ರಸ ಎಲ್ಲ ಇರೋದ್ರಿಂದ ಅದರ ಗುಣಮಟ್ಟ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ. ಇದು ಈ ಸ್ವಲ್ಪ ಎಳೆಯ ಪ್ರಾಯದ ಗಿಡಗಳಲ್ಲಿ ಹೆಚ್ಚು ಕಂಡುಬರುತ್ತೆ. ಅಥವಾ ಬಿಸಿಲಿನ ತೀವ್ರತೆ ಹೆಚ್ಚಾದರೂ ಕೂಡ ಈ ಒಂದು ಕೀಟದ ಬಾಧೆಯನ್ನು ನಾವು ನೋಡ್ಬೋದಾಗಿದೆ. ಸೊ ಹಾಗಾಗಿ ಇದರ ಒಂದು ಸೂಕ್ತವಾದಂತಹ ನಿರ್ವಹಣೆಯನ್ನು ಮಾಡೋದು ಅನಿವಾರ್ಯ ಆಗುತ್ತೆ. ಸೊ ಇದಕ್ಕೆ ನಾವು ಒಂದು ಸೂಕ್ತವಾದ ನೆರಳನ್ನು ಕೊಡುವುದು ಎಳೆಯ ಪ್ರಾಯದ ಗಿಡಗಳಾಗಿದ್ದರೆ. ಸೊ ಇನ್ನು ಅದರ ನಂತರ ನಾವು ಈ ಬೇವಿನ ಎಣ್ಣೆ ಅಂದರೆ ಐದು ಮಿಲಿ ಪರ್ ಲೀಟರ್, ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್ನಂತೆ ಬೇವಿನ ಎಣ್ಣೆಯನ್ನು ಸರಿಯಾದ ಒಂದು ಡಿಟರ್ಜೆಂಟ್ನೊಂದಿಗೆ ಅದನ್ನು ಮಿಶ್ರಣ ಮಾಡಿಕೊಂಡು, ಏಕೆಂದರೆ ಬೇವಿನ ಎಣ್ಣೆ ಅಷ್ಟು ಸುಲಭವಾಗಿ ನೀರಲ್ಲಿ ಕರಗದೇ ಇರೋದ್ರಿಂದ, ಸೊ ಅದಕ್ಕೆ ನಾವು ವೆಟ್ಟಿಂಗ್ ಏಜೆಂಟ್ ಇರ್ಬೋದು, ಉತ್ತಮ ಗುಣಮಟ್ಟದ ಸ್ಪ್ರೆಡ್ಡರ್ ಇರ್ಬೋದು, ಅದನ್ನು ಹಾಕ್ಕೊಂಡು ನಾವು ಹದಿನೈದು ದಿನಗಳ ಅಂತರದಲ್ಲಿ ಎರಡರಿಂದ ಮೂರು ಸಲ ಸಿಂಪರಣೆ ಮಾಡಿದ್ರೆ ಇದರ ನಿರ್ವಹಣೆ ಒಂದು ಸಾಧ್ಯ ಆಗುತ್ತೆ. ಸೊ ಬೇವಿನ ಎಣ್ಣೆ ಸಿಗಿಲ್ಲ ಅಂದರೆ ಅಜಾಡಿರೆಕ್ಟಿನ್ ಅಂತ ಏನು ಬರುತ್ತೆ, ten thousand P P M ಇರ್ತಕ್ಕಂಥ ಅಜಾಡಿರೆಕ್ಟಿನ್ ಒಂದು ಮೂರು ಎಮ್ ಎಲ್ ಪರ್ ಲೀಟ್ರು, ಅದನ್ನು ಕೂಡ ಹದಿನೈದು ದಿನಗಳ ಅಂತರದಲ್ಲಿ ಮಾಡಿದ್ರೆ ಇದನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಬೋದು. ಸೊ ಈ ಕ್ರಮಗಳನ್ನು ಅನುಸರಿಸಿ ಈ ಒಂದು ಶಲ್ಕ ಕೀಟ ಅಥವಾ ಸ್ಕೇಲ್ ಇನ್ಸೆಕ್ಟ್ ಅಂತ ಏನು ನಾವು ಕರೆದಿದ್ದೀವಿ, ಇದರ ಒಂದು ನಿರ್ವಹಣೆಯನ್ನು ರೈತರುಗಳು ಮಾಡ್ಬೋದಾಗಿದೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನನ್ನು ಸಂಪರ್ಕಿಸ್ಬೋದು. ಎಲ್ರಿಗೂ ಧನ್ಯವಾದ.